ಸೊ ನೋಡಿ, ಎಲ್ಲ ಸ್ನೇಹಿತರು, ಸರ್ ಯಾವಾಗ ಹಾಸನ ಸ್ಟಾರ್ಟ್ ಮಾಡ್ತಾರೆ ಸರ್, ಏನೋ ಚೇಂಜಸ್ ಆಗ್ತಿದೆ ಅಂತಲ್ಲ, 25ನೇ ತಾರೀಕು ಹೇಳಿದರು, 20ನೇ ತಾರೀಕು ಹೇಳಿದರು, ಸ್ಟಾರ್ಟ್ ಆಗುತ್ತಾ ಇಲ್ವಾ ಸರ್, ಮೆಸೇಜ್ಗಳು ಯಾವತ್ತು ಬರುತ್ತೆ ಅಂತ ಎಲ್ಲರೂ ಕೂಡ ಫೋನ್ ಮಾಡ್ತಾಯಿದ್ದೀರಾ. ಸೊ ನಿಮಗೆ ಗೊತ್ತಿರೋಂಗೆ ನಾನು ಹೆಚ್ಚು ಕಮ್ಮಿ ಒಂದು ವಾರದಿಂದ ಟೂರಿಸ್ಟಲ್ಲಿ ಇದ್ನಲ್ಲ, ಸೊ ವಿಡಿಯೋಗಳು ಕೂಡ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಅದರಲ್ಲಿ ಸುಮಾರು ಬೆಳವಣಿಗೆಗಳಾಗೋಯ್ತು, ನನ್ನ ಮನಸ್ಸಿಗೆ ಬೇಜಾರಾಗುವಂಥ ಬೆಳವಣಿಗೆಗಳು ಕೂಡ ನಡೀತು. ಸೊ ತುಂಬ ಬೇಜಾರಾಗೋಯ್ತು. ಹಾಗಾಗಿ ಇನ್ನು ನಾನು ಮುಂದಕ್ಕೆ ಯೂಟ್ಯೂಬ್ ವಿಡಿಯೋಗಳು ಮಾಡಬೇಕಾ ಬೇಡವಾ ಅನ್ನೋ ಥರ ಯೋಚನೆ ಮಾಡೋಂಗೆ ಆಗ್ಬಿಟ್ಟಿದೆ ಸ್ನೇಹಿತರೆ. ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ. ಬೇಜಾರು ಯಾಕಪ್ಪ ಅಂತಂದರೆ ನಮ್ಮ ಸ್ನೇಹಿತರುಗಳು ಮಾಡಿರೋ ಕೆಲಸಕ್ಕೇ. ಅದರಿಂದ ನಮ್ಮ ಯೂಟ್ಯೂಬ್ ಚಾನಲ್ಗೂ ಅಷ್ಟೇ, ನಮ್ಮ ಫೇಸ್ಬುಕ್ ಪೇಜ್ಗೂ ಅಷ್ಟೇ ಸಮಸ್ಯೆ ಬರುವಂಥ ಒಂದು ಕೆಲಸ ಮಾಡಿದ್ದಾರೆ ಸ್ನೇಹಿತರುಗಳು. ಸೊ ಹಾಗಾಗಿ ಸುಮ್ಮನೆ ಬೇಡವೇ ಬೇಡ, ಯಾಕೆ ಅತ್ತಾಗೆ ಯೂಟ್ಯೂಬ್ ವಿಡಿಯೋಗಳು ಸ್ಟಾಪೇ ಮಾಡಿಬಿಡೋಣ. ಈ ಥರ ಎಲ್ಲ ರಿಸ್ಕ್ ತೊಗೊಂಡು ಮಾಡಿ ಇಷ್ಟೆಲ್ಲ ಮಾಡಿನೂ ಕೂಡ ನಮ್ಮ ಕುತ್ತಿಗೆಗೆ ಬರುತ್ತೆ, ಇವರು ಹುಡುಗರುಗಳೆಲ್ಲ ನಮಗೆ ಸಮಸ್ಯೆ ತಂದಿಡ್ತಾರೆ ಅಂದಮೇಲೆ ಸುಮ್ಮನೆ ಯಾಕೆ ಮಾಡಬೇಕು, ನಾನು ಯಾಕೆ ಇಷ್ಟು ರಿಸ್ಕು ತೊಗೋತಾ ಇದ್ದೀನಿ ಅಂತ ನನಗೆ ಅರ್ಥ ಆಗಲಿಲ್ಲ. ಸೊ ಅದಕ್ಕೆ ಕೂತ್ಕೊಂಡು ಯೋಚನೆ ಮಾಡಿದೆ, ಸಾಕು ಏನು ಇಲ್ಲಿವರೆಗೂ ಮಾಹಿತಿಗಳು ಕೊಟ್ಟಿದ್ದೀವಿ, ಇನ್ನೇನು ಮುಂದಕ್ಕೆ ಚಾಲನಾ ವೃತ್ತಿ ಪರೀಕ್ಷೆ ಇದೆ, ಅದ್ರ ಬಗ್ಗೆ ಏನು ಅಷ್ಟೊಂದು ಟೆನ್ಷನ್ ಇಲ್ಲ. ಮೇನ್ ನಮ್ಮ ಮಾಹಿತಿಗಳು ಬೇಕಾಗಿದ್ದು ಜನರಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಭಾರಿ ಗೊಂದಲಗಳಿತ್ತು. ಸೊ ಆ ಟೈಮಲ್ಲಿ ಎಲ್ರಿಗೂ ಕರೆಕ್ಟಾಗಿ ಮಾಹಿತಿಗಳು ಕೊಟ್ಟಿದ್ದೀನಿ ಅಂತ ಅನಿಸ್ತಾ ಇದೆ ನನಗೆ. ಬಟ್ ಇವಾಗ ಇತ್ತೀಚೆಗೆ ಎಲ್ಲ ಹುಡುಗರುಗಳು ಸಮಸ್ಯೆಗಳನ್ನ ತಂದಿಡುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ಸೊ ಅದ್ರ ಜೊತೆಗೆ ನಮಗೂ ಕೂಡ ಸಮಸ್ಯೆಗಳು ತಂದಿಡ್ತಿದ್ದಾರೆ, ಏನೂ ಮಾಡ್ದೇ ನಮಗೂ ಕೂಡ ಸಮಸ್ಯೆಗಳು ತಂದಿಡ್ತಾ ಇದ್ದಾರೆ. ಸೊ ಅದಕ್ಕೆ ಇನ್ನು ಬೇಡ, ಇನ್ನು ಸಾಕು, ಇನ್ನೇನು ಇದೇ ಲಾಸ್ಟ್ ವೀಡಿಯೋಗಳು ಮುಗಿಸಿ, ಇದೇ ಲಾಸ್ಟ್ ವೀಡಿಯೋ ಮುಗಿಸ್ಬಿಟ್ಟು ಇನ್ನು KSRTC ವೀಡಿಯೋನ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಎರಡು ವೀಡಿಯೋಗಳಿದ್ದಾವೆ, ಶಾಂತಿಗ್ರಾಮ ಟ್ರ್ಯಾಕದು, ಶಾಂತಿಗ್ರಾಮ ಟ್ರ್ಯಾಕ್ ವೀಡಿಯೋ ಮುಗಿಸ್ಬಿಟ್ಟು ಇನ್ಮೇಲೆ ಯಾವುದೇ ಕಾರಣಕ್ಕೂ KSRTC ವೀಡಿಯೋಗಳು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ ಸಂತೋಷರು, ಏನಾಯಿತು ಅಂತ ಕೇಳ್ಬೋದು. ಕೆಲವೊಬ್ರಿಗೆಲ್ಲ ಗೊತ್ತಿದೆ, ಗ್ರೂಪಲ್ಲಿರೋರಿಗೆಲ್ಲ ಗೊತ್ತಿದೆ. ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ಫಸ್ಟಿಂದ ಸ್ಟೋರಿ ಹೇಳ್ತೀನಿ ನೋಡಿ. ಸೊ ನೋಡಿ ಸ್ನೇಹಿತರೆ, ಏನಾಗಿದೆ ಅಂತಂದರೆ ವಾಟ್ಸಪ್ ಗ್ರೂಪಲ್ಲಿ ಯಾರೋ ಒಬ್ಬ ಅಭ್ಯರ್ಥಿ ಫೋಟೋ ಹಾಕಿದ್ದಾನೆ ಎಲ್ಲ ಟ್ರ್ಯಾಕದು. ಎಲ್ಲರಿಗೂ ಗೊತ್ತಿದೆ ಗ್ರೂಪಲ್ಲಿರೋರಿಗೆ, ಗೊತ್ತಿಲ್ಲ ಅಂತಂದರೆ ಮತ್ತೆ ಹೇಳ್ತಿದ್ದೀನಿ ನೋಡಿ. ಇವು ಯಾರು ವಾಟ್ಸಪ್ ಗ್ರೂಪಲ್ಲಿ ಇಲ್ಲ ಅಂತಂದರೆ ಅವ್ರಿಗೆ ಮಾಹಿತಿ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ವಾಟ್ಸಪ್ ಗ್ರೂಪಲ್ಲಿ ಒಬ್ಬ ಅಭ್ಯರ್ಥಿ ಒಂದು ಫೋಟೋ ಹಾಕದ ಹುಡುಗ, ಅವನು ಅಲ್ಲಿ ಏನು ಹಾಸನ ಟ್ರ್ಯಾಕಲ್ಲಿ ಮಣ್ಣು ಟ್ರ್ಯಾಕ್ ಏನೋ ಟ್ರೈನಿಂಗ್ ಕೊಡ್ತಿದ್ದಾರಲ್ಲ, ಅವನು ಅಲ್ಲಿ ಹೋಗಿ ಟ್ರೈನಿಂಗ್ ತೊಗೋತಾ ಇದ್ದಾನೆ. ತೊಗೋಬೇಕಾದ್ರೆ ಎಲ್ಲ ಸೆನ್ಸಾರ್ ವರ್ಕ್ ಎಲ್ಲ ನಡೀತಾ ಇತ್ತು. ನಾವು ಕೂಡ ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇದ್ದೀವಿ, ಸೆನ್ಸಾರ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ. ಬಟ್ ನಾನು ಎಲ್ಲೂ ಕೂಡ ವಿಡಿಯೋ ಫೋಟೋಗಳು ಹಾಕಿರಲಿಲ್ಲ. ವರ್ಕ್ ನಡೀತಾ ಇದೆ ಅಂತ ಹೇಳಿದ್ದೆ, ವರ್ಕ್ ನಡೀತಾ ಇರೋ ಅಂತ ಅಪ್ಡೇಟ್ಗಳು ಕೊಟ್ಟಿದ್ದೆ. ಬಟ್ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಪೋಲ್ಗಳೆಲ್ಲ ಕೂತ್ಕೊಂಡ್ವಲ್ಲ, ಸೆನ್ಸಾರ್ ಪೋಲ್ಗಳೆಲ್ಲ ಕೂತ್ಕೊಂಡ್ಮೇಲೆ ನಾನು ಎಲ್ಲೂ ಕೂಡ ಫೋಟೋ ವಿಡಿಯೋಗಳು ಹಾಕಿಲ್ಲ. ಸೊ ನನಗೂ ಕೂಡ ಹಾಕಿದರು ಡೈರೆಕ್ಟಾಗಿ ನನ್ನ ಏನು ಯೂಟ್ಯೂಬಲ್ಲಿ ಕೊಟ್ಟಿದ್ದೀವಲ್ಲ ನಂಬರ್ಗೆ, 133 ನಂಬರ್ಗೆ ಸ್ನೇಹಿತರು ವಿಡಿಯೋಗಳ ಸಮೇತ ಫೋಟೋಗಳು ಕೂಡ ಹಾಕಿದರು. ಬಟ್ ನಾನು ಅದನ್ನು ಎಲ್ಲೂ ಕೂಡ ಹಾಕೋಕ್ಕೆ ಹೋಗಲಿಲ್ಲ, ಯಾರಿಗೂ ಕೂಡ ಹೇಳೋಕ್ಕೆ ಹೋಗಿಲ್ಲ. ಜಸ್ಟ್ ನೋಡಿಬಿಟ್ಟು ಮಾಹಿತಿ ಕೊಡುವಂಥ ಪ್ರಯತ್ನ ಮಾಡೋಣ ಅಷ್ಟೇ ಅಂತ ನಾವು ಕೂಡ ಸುಮ್ಮನೆ ಆಗಿದ್ವಿ. ಕೆಲವೊಬ್ಬರು ಸೆಲ್ಫಿ ವಿಡಿಯೋಗಳೆಲ್ಲ ಹಾಕಿದರು. ಬಟ್ ಆದರೂ ಕೂಡ ನಾವು ಇರಲಿ, ಇದನ್ನು ಹಾಕೋದು ಬೇಡ, ಸುಮ್ಮನೆ ಸಮಸ್ಯೆ ಆಗುತ್ತೆ, ಇದರಿಂದ ಮಾಹಿತಿ ತೊಗೊಂಡು ಹುಡುಗರಿಗೆ ಮಾಹಿತಿ ಕೊಡುವಂಥ ಕೆಲಸ ಮಾಡೋಣ ಅಂದ್ಬಿಟ್ಟು ಅದರಿಂದ ನಾನು ಇನ್ನೂ ಹೋಲ್ಡಲ್ಲೇ ಇಟ್ಟಿದ್ದೆ. ಬಟ್ ಅಷ್ಟು ಬೇಗ ಆ ಪುಣ್ಯಾತ್ಮ ಏನು ಮಾಡಿದ್ದಾನೆ, ಅದನ್ನು ನನಗೂ ಕೂಡ ಕಳಿಸಿ ಅದನ್ನು ತೊಗೊಂಡೋಗಿ ಗ್ರೂಪ್ಗೂ ಕೂಡ ಹಾಕ್ಬಿಟ್ಟಿದ್ದಾನೆ. ಗ್ರೂಪ್ ಹಾಕಿದ ಮೇಲೆ ಏನಾಗಿದೆ ಸಮಸ್ಯೆ ಅಂತಂದರೆ, ಅದರಲ್ಲಿ ಎಲ್ಲು ಟ್ರ್ಯಾಕ್ ಏನು ಕಾಣಿಸ್ತಿದೆಯಲ್ಲ, ಎಲ್ಲು ಟ್ರ್ಯಾಕು ಸಿಕ್ಕಾಪಟ್ಟೆ ಅಗಲ ಇದೆ, 11 ಅಡಿ ಇಟ್ಟಿದ್ದಾರೆ. ಸೊ ನಾವು ಹುಮ್ನಾಬಾದಲ್ಲಿ ಏನು ನಾವು ಟ್ರ್ಯಾಕ್ ಹೊಡೆದಿದ್ದೀವಿ, ನಮ್ಗೆ ಅನ್ಯಾಯ ಆಗ್ತಿದೆ, ಉತ್ತರ ಕರ್ನಾಟಕ ಭಾಗದವರಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಹೆಡ್ ಆಫೀಸ್ಗೆ ಹೋಗಿ ಅಲ್ಲಿ ಇರುವಂಥ ಅಧಿಕಾರಿಗಳಿಗೆ ಮಾತಾಡಿ, ನಾವು ಸ್ಟ್ರೈಕ್ ಮಾಡ್ತೀವಿ, ಕೋರ್ಟಿಂದ ಸ್ಟೇ ಆರ್ಡರ್ ತರ್ತೀವಿ, ನೀವು ಉತ್ತರ ಕರ್ನಾಟಕದ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡ್ತಿದ್ದೀರಾ, ಸೌತ್ ಕರ್ನಾಟಕದ ಅಭ್ಯರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ನೀವು ಎಲ್ಲು ಟ್ರ್ಯಾಕನ್ನು 11 ಅಡಿಗೆ ಇಟ್ಟಿದ್ದೀರಾ ಅಂದ್ಬಿಟ್ಟು ಎಲ್ಲರೂ ಕೂಡ ಸಮಸ್ಯೆ ಮಾಡಿದ್ರು. ಓಕೆನಾ? ಸೊ ಲತಾ ಮೇಡಮ್ಗೂ ಕೂಡ ಫೋನ್ ಮಾಡಿ ಮಾತಾಡಿದ್ರು, ಏನು ಮೇಡಮ್ ನೀವು ಇಷ್ಟೊಂದು ಅಗಲ ಇಟ್ಟಿದ್ದೀರಾ, 11 ಅಡಿ ಇಟ್ಟಿದ್ದೀರಾ, ನಾವು ಹುಮ್ನಾಬಾದಲ್ಲಿ ಟ್ರ್ಯಾಕ್ ಹೊಡೆಯೋಕ್ಕೆ ಆಗಲಿಲ್ಲ, ಅಷ್ಟೊಂದು ಟೈಟಾಗಿ ಇಟ್ಟಿದ್ದೀರಾ ನೀವು, ನಮ್ಗೆ ಅನ್ಯಾಯ ಮಾಡ್ತಿದ್ದೀರಾ, ನೀವು ಅನ್ಯಾಯ ಮಾಡಿದ್ರೆ ನಾವು ಸುಮ್ಮನೆ ಬಿಡಲ್ಲ, ಕೋರ್ಟಿಂದ ಸ್ಟೇ ಆರ್ಡರ್ ತರ್ತೀವಿ ಅಂತ ಫೋನ್ ಕೂಡ ಮಾಡಿದ್ರು. ಆಮೇಲೆ ಕೆಲವೊಬ್ಬರು ಹುಡುಗರು ಏನು ಮಾಡಿದ್ದಾರೆ, ಹೆಡ್ ಆಫೀಸ್ಗೂ ಕೂಡ ಹೋಗಿದ್ದಾರೆ ಸ್ನೇಹಿತರೆ. ಶಾಂತಿನಗರ ಏನು ಹೆಡ್ ಆಫೀಸ್ ಇದೆಯಲ್ಲ ಬೆಂಗಳೂರಲ್ಲಿ, ಅಲ್ಲಿಗೆ ಹೋಗ್ಬಿಟ್ಟು ಏನು ಮಾಡಿದ್ದಾರೆ, ವಿಚಾರಿಸಿದ್ದಾರೆ, ಈ ಥರ ನೀವು ಮಾಡ್ತಾಯಿದ್ದೀರಾ, ಸೊ ನಾವು ಹಾಸನ ಟ್ರ್ಯಾಕ್ ನಡೆಯೋಕ್ಕೆ ಬಿಡೋದಿಲ್ಲ, ಅಲ್ಲೇ ಹೋಗಿ ಸ್ಟ್ರೈಕ್ ಕೂತ್ಕೋತೀವಿ, ಇಲ್ಲ ಇಲ್ಲಿ ಹೆಡ್ ಆಫೀಸ್ ಹತ್ರ ಬಂದ್ಬಿಟ್ಟು ನಾವು ಸ್ಟ್ರೈಕ್ ಮಾಡ್ತೀವಿ, ಕೋರ್ಟಿಂದ ಸ್ಟೇ ಆರ್ಡರ್ ತರ್ತೀವಿ, ನಮ್ಗೆ ಯಾಕೆ ನೀವು ಅನ್ಯಾಯ ಮಾಡಿದ್ರಿ, ಹುಮ್ನಾಬಾದಲ್ಲಿ ಯಾಕೆ ಅಷ್ಟೊಂದು ಟ್ರ್ಯಾಕನ್ನು ನೀವು ಲೂಸ್ ಆಗಿಟ್ರಿ ಅಂದ್ಬಿಟ್ಟು ಹೋಗ್ಬಿಟ್ಟು ಗಲಾಟೆ ಮಾಡಿದ್ದಾರೆ ಹೆಡ್ ಆಫೀಸಲ್ಲಿ. ಅವ್ರು ಕೇಳಿದ್ದಾರೆ, ಯಾರು ಹೇಳಿದ್ದು ನಿಮಗೆ, ಹೆಂಗೆ ಗೊತ್ತಾಯಿತು ನಾವು ಅಷ್ಟಕ್ಕೆ ಇಟ್ಟಿದ್ದೀವಿ ಅಂತ ಕೇಳಿದ್ದಾರೆ. ಇಲ್ಲ, ಈ ಥರ ಫೋಟೋ ಬಂದಿದೆ ನೋಡಿ ಅಂತ ತೋರಿಸಿದ್ದಾರೆ. ಓಕೆನಾ? ಯಾರು ಎಲ್ಲಿ ಯಾವಾಗ ಬಂತು ಫೋಟೋ, ಎಲ್ಲಿ ಬಂದಿದೆ ಅಂತ ಚೆಕ್ ಮಾಡಿದಾಗ ಅವರು ಅಟ್ಲೀಸ್ಟ್ ಹೇಳೋದು ಹೇಳಿದ್ದಾರೆ, ಯಾವುದೋ ಒಂದು ವಾಟ್ಸಪ್ಪಲ್ಲಿ ಬಂತು ಅಂತ ಹೇಳಿದರೆ ಸುಮ್ಮನೆ ಆಗಿರೋದು ಅದು. ಅಲ್ಲಿ ಹೋಗ್ಬಿಟ್ಟು ಈ ಥರ ಸಂತೋಷ್ ಅವರು ಯೂಟ್ಯೂಬರ್ ಇದ್ದಾರೆ, ಯೂಟ್ಯೂಬಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ಅಂತ. ನಾನು ಎಲ್ಲಿ ಕೂಡ ಮಾಹಿತಿ ಕೊಟ್ಟಿದ್ದೀನಿ, 11 ಅಡಿ ಇದೆ ಇಷ್ಟ ಅಂದರೆ ಮುಂಚೆ ಹೇಳಿದೆ, ಯಾರು ನೀವು ಮೊದಲು ಟ್ರ್ಯಾಕ್ ಟ್ರೈನಿಂಗ್ ತೊಗೊಳಕ್ಕೆ ಹೋಗಿದ್ದೀರಾ ಅವಾಗ ಎಷ್ಟಿತ್ತು ಅಷ್ಟೇ ಇದೆ ಅಂತ ಹೇಳಿದ್ದೀನಿ. ಬಟ್ ಅದನ್ನು ಬಿಟ್ಟು ಅಗಲ ಇದೆ, ತುಂಬ ಫ್ರೀ ಆಗಿದೆ ಅಂತ ನಾನು ಎಲ್ಲಿ ಹೇಳಿದ್ದೀನಿ? ನಾನು ಅಪ್ಪು ತುಂಬ ಹೈಟ್ ಆಗಿದೆ ಅಂತ ಹೇಳಿದೆ ಅಷ್ಟೇ ಬಿಟ್ಟರೆ ನಾನು ಈಗ ಬಂದಿರುವಂಥ ವಿಡಿಯೋಗಳೆಲ್ಲ ಫೋಟೋಗಳೆಲ್ಲ ಎಲ್ಲಿ ಹಾಕಿದ್ದೆ ನಾನು? ಇಷ್ಟಿಷ್ಟಿಗೆ ಇದೆ ಅಂತ ಎಲ್ಲಿ ಹೇಳಿದ್ದೆ? ಬಂದಿತ್ತು, ನಾನು ನೋಡಿಬಿಟ್ಟು ಮಾಹಿತಿ ಕೊಡೋಣ ಅಂತ ಸುಮ್ಮನೆ ಆಗಿದ್ದೆ. ಅಲ್ಲಿ ಹೋಗಿರುವಂಥ ಅಭ್ಯರ್ಥಿಗಳು ಹೋಗ್ಬಿಟ್ಟು ಈ ಥರ ಯೂಟ್ಯೂಬವರು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು, ನಮ್ಮ ಫೇಸ್ಬುಕ್ ಚಾನಲ್ ಎಲ್ಲ ಹೆಸರೆಲ್ಲ ಹೇಳ್ಬಿಟ್ಟು ಸಮಸ್ಯೆ ಮಾಡಿಟ್ಟಿದ್ದಾರೆ. ಅವರು ಯಾರು ಅವನು ಯೂಟ್ಯೂಬವರು, ಅವನಿಗೆ ಒಳಗಡೆ ಇರುವಂಥವ್ರು ಯಾರು ಮಾಹಿತಿ ಕೊಡ್ತಾ ಇದ್ದಾರೆ, ರೆಸ್ಟ್ರಿಕ್ಟೆಡ್ ಏರಿಯಾದಲ್ಲಿ ಹೆಂಗೆ ಫೋಟೋ ತೆಗೆದ್ರು ಅವರು, ತೆಗಿಯಂಗಿಲ್ಲ, ನಾವು ಇನ್ಕ್ವೈರಿ ಮಾಡ್ತೀವಿ ಅವ್ರ ಮೇಲೆ ಅಂತಂದ್ಬಿಟ್ಟು ಹೇಳಿದಾರಂತೆ. ಈ ಥರ ಸಮಸ್ಯೆ ಮಾಡಿದ್ದಾರೆ. ಮೋಸ್ಟ್ಲಿ ಅವರು ನನಗೆ ಕರೆ ಮಾಡಿದ್ದಾರೆ ಏನೋ ಗೊತ್ತಿಲ್ಲ. ಹೆಡ್ ಆಫೀಸಿಂದ ನನ್ನ ನಂಬರ್ ಅದು ಸ್ವಿಚ್ ಆಫ್ ಬರುತ್ತಲ್ಲ, 133 ನಂಬರ್ ಆಲ್ಮೋಸ್ಟ್ ಸ್ವಿಚ್ ಆಫ್ ಇಟ್ಟಿರ್ತೀನಿ. ಆ ನಂಬರ್ಗೆ ಏನಾದ್ರು ಫೋನ್ ಮಾಡಿದ್ರು ಮಾಡಿರ್ಬೋದು, ಗೊತ್ತಿಲ್ಲ, ಸ್ವಿಚ್ ಆಫ್ ಮಾಡಿಟ್ಟಿದ್ದೆ ನಾನು ಅದನ್ನು. ಸೊ ನಾನು ಕೂಡ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಸೊ ಈ ಥರ ಮಾಡ್ತಿದ್ದಾರೆ ಸ್ನೇಹಿತರೆ. ನಾನು ಏನೋ ಒಂದು ಒಳ್ಳೇದು ಆಗಬೇಕು ಹುಡುಗರಿಗೆ, ಮಾಹಿತಿ ಕೊರತೆ ಇದೆ. ಡ್ರೈವರ್ಗಳಲ್ಲಿ ಆಲ್ಮೋಸ್ಟು ಕೆಲವೊಬ್ಬರು ಎಜುಕೇಟೆಡ್ ಇರಲ್ಲ, ಏನೋ ಮಾಹಿತಿಗಳು ಗೊತ್ತಾಗಲ್ಲ. ಅವ್ರಿಗೆ ಆದಷ್ಟು ಮಾಹಿತಿಗಳು ಕೊಡೋಣ, ಅವ್ರ ತಲೆಗೆ ಹೋಗೋ ಥರ ಅರ್ಥ ಮಾಡಿಸ್ಬಿಟ್ಟು ಹೇಳೋಣ ಅಂತ ನಾವು ಇಷ್ಟು ದಿವಸದಿಂದ ಪ್ರಯತ್ನ ಮಾಡಿ ಇಲ್ಲಿವರೆಗೂ ಹೇಳ್ಕೊತ ಬಂದಿದ್ದೀನಿ ಎಲ್ಲ ಮಾಹಿತಿನೂ ಕೂಡ. ಮುಂದೆನೂ ಕೂಡ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಟ್ರ್ಯಾಕ್ ಟ್ರೈನಿಂಗ್ ವಿಡಿಯೋಗಳು ಕೂಡ ಎಲ್ಲ ಮಾಡಿದ್ದೆ, ಆಯಿತಾ. ಸೆಂಟ್ರಲ್ಲಿ ಸುಮಾರು ಜನ ಅಂದರು, ಇಲ್ಲ ಟ್ರ್ಯಾಕಲ್ಲಿ ದುಡ್ಡುಗಳು ತೊಗೊಂಡ್ಬಿಟ್ಟು ಇವರು ಪ್ರಮೋಷನ್ ಮಾಡ್ತಿದ್ದಾರೆ ಅಂತ. ಗುರು, ನೀವು ಯಾವ ಟ್ರ್ಯಾಕ್ ವಿಡಿಯೋಗಳು ಮಾಡಿದ್ದೀನಲ್ವಾ, ಕನಕಪುರ ಟ್ರ್ಯಾಕಲ್ಲಿ ಹೋಗಿ ಬೇಕಾದ್ರೆ ಮಾದೇವಣ್ಣನಿಗೂ ಕೇಳಿ, ಶಾಂತಿಗ್ರಾಮ ವಿಡಿಯೋಗಳು ಕೂಡ ಮಾಡಿದ್ದೀನಿ, ಹೋಗಲಿ ಲೋಕೇಶ್ ಸರ್ಗೂ ಕೂಡ ಮಾಡಿ ಕೇಳಿ ನೀವು ಎಷ್ಟು ದುಡ್ಡು ಇಸ್ಕೊಂಡಿದ್ದಾರೆ ಸರ್ ಸಂತೋಷ್ ಅವರು ಅಂತ. ಹಾಂ, ನನ್ನ ಸ್ವಂತ ಸ್ವಂತ ದುಡ್ಡು ಹಾಕಿ ನಿಮ್ಗಳಿಗೋಸ್ಕರ 3-3 4-4 ದಿನ ರಜೆ ಹಾಕ್ಬಿಟ್ಟು ಟ್ರ್ಯಾಕಲ್ಲಿ ನಿಂತ್ಕೊಂಡು ಎಲ್ಲ ಮಾಹಿತಿನೂ ಕ್ಯಾಪ್ಚರ್ ಮಾಡಿಕೊಂಡು, ನಾನು ಇರೋ ಕೆಲಸದಲ್ಲೇ ಫ್ರೀ ಮಾಡಿಕೊಂಡು ಅದನ್ನು ನೀಟಾಗಿ ಎಡಿಟ್ ಮಾಡಿಬಿಟ್ಟು, ಹಾಂ, ನಿಮಗೆ ತಟ್ಟೆಯಲ್ಲಿ ಊಟ ಯಾವ ಥರ ಬಡಿಸ್ತಾರೆ ಆ ಥರ ನೀಟಾಗಿ ತೋರಿಸ್ಬೇಕು ಅಂತ ನಾನು ಅದು ಕಷ್ಟಪಟ್ಟು ಎಡಿಟಿಂಗ್ ಎಲ್ಲ ಮಾಡಿಬಿಟ್ಟು, ಹಾಂ, ನಿಮಗೆ ನೀಟಾಗಿ ಅದನ್ನು ನಾನು ತೋರಿಸಿದ್ದೇ ತಪ್ಪಾಯ್ತಾ ಅಂತ ನನಗನ್ನಿಸ್ತಾ ಇದೆ. ಹಾಂ, ಇಂಥ ಒಂದು ಮನಸ್ಥಿತಿ ಇರೋರು ಇದ್ದೀರಾ, ನೀವು ಯಾವತ್ತು ಉದ್ಧಾರ ಆಗ್ತೀರಾ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ನಾನು ಇಷ್ಟೊಂದು ನಿಮ್ಗಳಿಗೋಸ್ಕರ ಒದ್ದಾಡಿಕೊಂಡು ಇಷ್ಟೆಲ್ಲ ಮಾಹಿತಿಗಳು ಕಲೆಕ್ಷನ್ ಮಾಡಿ ಹೆಡ್ ಆಫೀಸಲ್ಲಿ ಅಥವಾ ಅಧಿಕಾರಿಗಳ ಹತ್ರ ಎಲ್ಲ ಮಾತಾಡಿ ಅವ್ರ ಹತ್ರ ಬೈಸ್ಕೊಂಡು, ನಾನು ಕೂಡ ಹೆಡ್ ಆಫೀಸಲ್ಲಿ ಒಂದು ಸತಿ ಹೋದಾಗ ಗಲಾಟೆ ಆಗಿತ್ತಂತೆಲ್ಲ ನಾನು ಹೇಳಿದ್ದೀನಿ. ನಾನು ಮಾಡಿದ್ದು ಯಾರಿಗೋಸ್ಕರ? ನನಗೆ ದುಡ್ಡು ಬರುತ್ತೆ ಅಂದ್ಕೊಂಡಿದ್ದೀರಾ ಯೂಟ್ಯೂಬಿಂದ? ಯೂಟ್ಯೂಬಿಂದ ಬರುತ್ತೆ, ಸಣ್ಣ ಪುಟ್ಟ ದುಡ್ಡು ಬರುತ್ತೆ. ನೀವು ಅಂದ್ಕೊಂಡಿರ್ಬೋದು ಇವ್ರು ಚೆನ್ನಾಗಿ ದುಡ್ಡು ಮಾಡ್ತವ್ರೆ ಯೂಟ್ಯೂಬಿಂದ, ಬೇರೆ ಯೂಟ್ಯೂಬರ್ ಥರ ಅಂದ್ಕೊಂಡಿರ್ಬೋದು. ನನಗಿರೋದು ಎಷ್ಟು ಗುರು, ನನಗೆ ಸಬ್ಸ್ಕ್ರೈಬರ್ಸು 14 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಂ, 14 ಜನ ಸಬ್ಸ್ಕ್ರೈಬರ್ಸ್ ಅಂದರೆ ಏನು ಲಕ್ಷಾಂತರ ರೂಪಾಯಿ ಬಂದುಬಿಡುತ್ತಾ ನನಗೆ ದುಡ್ಡು? ಹಾಂ, ಹೋಗಲಿ, ನಾನು ಫಸ್ಟ್ ಆಫ್ ಆಲ್ ಇದನ್ನು ದುಡ್ಡಿಗೋಸ್ಕರ ಅಂತ ನಾನು ಮಾಡೇ ಇಲ್ಲ. ನಾನು ಫ್ಯಾಷನ್ಗೋಸ್ಕರ ನಾನು ಫಸ್ಟು ಯೂಟ್ಯೂಬಲ್ಲಿ ಟೂರಿಸ್ಟ್ ವಿಡಿಯೋಗಳು ಹಾಕ್ತಾಯಿದ್ದೆ. ನನಗೆ ಹಿಂಗಾಯ್ತಲ್ಲ ಮಾಹಿತಿ ಕೊರತೆಯಿಂದ, ನನಗೆ KKRTCಯಲ್ಲಿ ನನಗೆ ಜಾಬ್ ಸಿಗದಂಗೆ ಆಯ್ತಲ್ಲ, ಇದೇ ಥರ ಎಷ್ಟೋ ಜನ ಹುಡುಗರು ಇದ್ದಾರೆ ಅನ್ನೋ ಉದ್ದೇಶಕ್ಕೆ ನಾನು ತಿರ್ಗಾ ಟೂರಿಸ್ಟು ಇದ್ದಂಥ ನಮ್ಮ ಚಾನಲನ್ನು ನಾನು KSRTC ಹುಡುಗರಿಗೆ ಮಾಹಿತಿ ಕೊಡಬೇಕು ಅಂತ ಈ ಕಡೆಗೆ ತಿರುಗಿಸ್ಬಿಟ್ಟು ಅವತ್ತಿಂದ ಒದಾಡ್ತಾ ಇದ್ದೀನಿ. ಹಾಂ, ನನ್ನ ಸ್ವಂತ ಖರ್ಚಿಂದ ಹೋಗ್ಬಿಟ್ಟು ನಾನು ಟ್ರ್ಯಾಕಲ್ಲಿ ನಿಂತ್ಕೊಂಡು ನಾನು ಟ್ರ್ಯಾಕ್ ವಿಡಿಯೋಗಳೆಲ್ಲ ಮಾಡ್ಕೊಂಬಂದಿದ್ದೀನಿ. 3-3 4-4 ದಿನ ನನಗೆ ರಜೆ ಹಾಕ್ಬಿಟ್ಟು ಹೋಗ್ಬೇಕನ್ನೋಂಥ ನಂದೇನಿತ್ತು? ಹಾಂ, ಇಷ್ಟೆಲ್ಲ ಯಾಕೆ ಮಾಡ್ತಿದ್ದೆ ನಾನು? ಹುಡುಗರಿಗೋಸ್ಕರ ತಾನೇ, ನಿಮಗೋಸ್ಕರ ಒಳ್ಳೇದಾಗಲಿ ಅಂತ. ಹಾಂ, ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಯೋವರೆಗೂ ಎಲ್ಲ ಚೆನ್ನಾಗಿತ್ತು. ಇವಾಗ ಯಾವಾಗ ಹುಮ್ನಾಬಾದ್ ಟ್ರ್ಯಾಕ್ ಸ್ಟಾರ್ಟ್ ಆಯಿತು, ಸೊ ಅವತ್ತಿಂದ ಸುಮಾರು ಜನ ನನಗೆ ಟೆಂಪರ್ ಮಾಡುವಂಥ ಕಮೆಂಟ್ಸ್ಗಳು ಹಾಕೋದಾಗಲಿ ಅಥವಾ ಫೋನ್ ಮಾಡಿ ನೀವು ವಿಡಿಯೋಗಳು ಮಾಡಬೇಡಿ ಅಂತ ಹೇಳೋದಾಗಲಿ ಎಲ್ಲ ಮಾಡ್ತಿದ್ದಾರೆ. ಸೊ ನಮ್ಮಿಂದ ಅವಶ್ಯಕತೆ ಇಲ್ಲ, ಸುಮ್ಮನೆ ಯಾಕೆ ನಾನು ಕೂಡ ಇಷ್ಟೊಂದು ರಿಸ್ಕ್ ತೊಗೊಂಡು ಎಲ್ಲ ಮಾಡಿ ನಾಳೆ ನನಗೆ ನಾನೇ ಯಾಕೆ ಸಮಸ್ಯೆ ತೊಗೊಳ್ಳಿ ಅಲ್ವಾ? ಸೊ ಅದಕ್ಕೋಸ್ಕರ ಸುಮ್ಮನೆ ಬೇಡವೇ ಬೇಡ ಅಂತ ಇನ್ನು ಯೂಟ್ಯೂಬ್ ವಿಡಿಯೋಗಳೇ ಸ್ಟಾಪ್ ಮಾಡ್ತಿದ್ದೀನಿ ಸ್ನೇಹಿತರೆ. ಇವರು ಮಾಡಿರೋ ಕೆಲಸಕ್ಕೆ ಅವ್ರು ಏನು ಮಾಡಿದಾರೋ ಅದು ನಮಗೆ ಗೊತ್ತಿಲ್ಲ. ಅವರು ಅನ್ಯಾಯ ಆಗ್ತಿತ್ತೋ ಏನಾಗ್ತಿತ್ತೋ ಅದು ನಮಗೆ ಗೊತ್ತಿಲ್ಲ. ಅದು ಏನಂತ ನಮಗೂ ಇನ್ನೂ ಗೊತ್ತಿಲ್ಲ. ಎಷ್ಟು ಅಡಿಗಿಟ್ಟಿದ್ದಾರೆ, ಏನು ಮಾಡಿದ್ದಾರೆ ಅಂತ ಯಾರಿಗೂ ಇನ್ನೂ ಕರೆಕ್ಟಾಗಿ ಮಾಹಿತಿನೇ ಇಲ್ಲ ಅದರಲ್ಲಿ, ಓಕೆನಾ? ಸೊ ನಮಗೆ ಅನ್ಯಾಯ ಆಗ್ತಿದೆ ಅಂತ ಅವರು ಹೋಗಿ ಹೆಡ್ ಆಫೀಸಲ್ಲಿ ಅಧಿಕಾರಿಗಳು ವಿಚಾರಿಸಿ ಎಲ್ಲರೂ ಫೋನ್ ಮೇಲೆ ಫೋನ್ ಮಾಡಿ ಅಧಿಕಾರಿಗಳಿಗೆ ಮಾಡಿರೋದ್ರಿಂದ ಇವಾಗ ಏನು ಹಾಸನ ಟ್ರ್ಯಾಕ್ ಇದೆಯಲ್ಲ, ಹಾಸನ ಟ್ರ್ಯಾಕಲ್ಲಿ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಎಲ್ಲ ಸೆನ್ಸರ್ಗಳು ಏನು ಫಿಟ್ ಮಾಡಿದಾರಲ್ಲ, ಎಲ್ಲ ಸೆನ್ಸರ್ಗಳು ಕೂಡ ಕಿತ್ತಾಕ್ಬಿಟ್ಟಿದ್ದಾರೆ. ಅಲ್ಲಿರುವಂಥ ಹುಡುಗರಿಗೂ ಕೂಡ ಏನು ಟ್ರ್ಯಾಕ್ ಟ್ರೈನಿಂಗ್ ತೊಗೋತಿದ್ರಲ್ಲ ಮಣ್ಣು ಟ್ರ್ಯಾಕಲ್ಲಿ, ಸೊ ಇವತ್ತಿಗೆ ಲಾಸ್ಟ್ ಮಾಡಿರಿ ನೀವು, ಇವ್ರನ್ನೆಲ್ಲ ಯಾರನ್ನೂ ಒಳಗಡೆ ಬಿಟ್ಕೋಬೇಡಿ ಅಂತ ಹೇಳ್ಬಿಟ್ಟು ಎಲ್ಲ ಏನೇನು ಫೀಸ್ಗಳು ಕಟ್ಟಿದ್ರಲ್ಲ ಅವ್ರಿಗೆ ಇವತ್ತೇ ಟ್ರ್ಯಾಕೆಲ್ಲ ಓಡಿಸ್ಬಿಟ್ಟು ಕ್ಲಿಯರ್ ಮಾಡಿ, ಇನ್ನು ಸೋಮವಾರದಿಂದ ಯಾರೂ ಕೂಡ ಟ್ರ್ಯಾಕಲ್ಲಿ ಎಂಟ್ರಿ ಆಗಂಗಿಲ್ಲ ಅಂತ ಸ್ಟ್ರಿಕ್ಟ್ ಮಾಡಿದ್ದಾರೆ. ಅದರಲ್ಲಿ ಪಾಪ ಯಾರ್ದೋ ಒಬ್ಬ ಅಭ್ಯರ್ಥಿ ಹತ್ರ ಫೋನ್ ಕಿತ್ಕೊಂಡು, ಅಂದರೆ ಈ ಫೋಟೋಗಳೆಲ್ಲ ಹೆಂಗೋಯ್ತು ಅಂತ ಚೆಕ್ ಮಾಡೋಕ್ಕೆ ಹೋದಾಗ ಅವನು ನಮ್ಮ ಯೂಟ್ಯೂಬ್ ಸಾರಿ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಇದ್ದ. ವಾಟ್ಸಪ್ ಗ್ರೂಪಲ್ಲಿ ಆ ಪುಣ್ಯಾತ್ಮ ಹಾಕಿರೋ ಫೋಟೋನ ಅವ್ನು ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದಾನೆ. ತೆಗೆದು ನೋಡಿದ್ರೆ ಅವ್ನ ಮೊಬೈಲಲ್ಲಿ ಆ ಫೋಟೋ ಸಿಕ್ಕಿದೆ. ಅವನಿಗೆ ಕತ್ಪಟ್ಟಿ ಎಲ್ಲ ಹಿಡಿದು ಎರಡು ಏಟು ಬಿಟ್ಟು ಅವನಿಗೆಲ್ಲ ವಾರ್ನಿಂಗ್ ಮಾಡಿ ಬೇವರ್ಸಿನ ಮಕ್ಕಳು ಅಂತೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಬೈದು ಶಾಪ ಎಲ್ಲ ಹಾಕಿದಾರಂತೆ. ನೀವು ಯಾವತ್ತಿಗೂ ಜೀವನದಲ್ಲಿ ಉದ್ಧಾರ ಆಗಲ್ಲ ಹೋಗಿ ಅಂತ. ನೀವು ಯಾರೋ ಒಬ್ಬರು ಮಾಡಿರೋ ಇದು ಕೆಲಸಕ್ಕೆ ನೋಡಿ ಎಲ್ಲರೂ ಕೂಡ ಬೈಸ್ಕೊಳ್ಳೋವಂಥ ಪರಿಸ್ಥಿತಿ ಆಗಿದೆ. ಅವ್ನು ಏನು ತಪ್ಪಿತ್ತು ಪಾಪ, ಅವನು ನಮ್ಮ ವಾಟ್ಸಪ್ ಗ್ರೂಪಲ್ಲಿದ್ದ ಫೋಟೋ ಬಂದಿದೆ, ಅದನ್ನು ನೋಡೋಕ್ಕೋಸ್ಕರ ಸೇವ್ ಮಾಡ್ಕೊಂಡಿದ್ದಾನೆ. ಆ ಟೈಮ್ಗೆ ಅದೇ ಟೈಮ್ಗೆ ಅಧಿಕಾರಿಗಳು ಫೋನ್ ಎತ್ಕೊಂಡು ಕಿತ್ಕೊಂಡು ನೋಡಿದಾಗ ಅವ್ನ ಮೊಬೈಲಲ್ಲಿ ಆ ಫೋಟೋ ಸಿಕ್ಕಿದೆ. ಏನು ವೈರಲ್ ಆಗಿತ್ತಲ್ಲ ಆ ಫೋಟೋ ಸಿಕ್ಕಿದೆ. ಸೊ ಹಂಗಾಗಿ ಪಾಪ ನೋಡಿ ಅವನು ಏನೂ ತಪ್ಪು ಮಾಡದೇ ಇರೋನು ಓಡಿಸ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂತು ನೀವು ಮಾಡಿರೋ ಸಮಸ್ಯೆಗೆ. ನೀವು ಒಳ್ಳೇದು ಮಾಡಿದಿರೋ ಕೆಟ್ಟದ್ದು ಮಾಡಿದಿರೋ ನಮಗಂತೂ ಗೊತ್ತಿಲ್ಲ. ಯಾರಿಗೆ ಅನ್ಯಾಯ ಆಗ್ತಿತ್ತೋ ಬಿಡ್ತಿತ್ತೋ ನಮಗಂತೂ ಗೊತ್ತಿಲ್ಲ. ಅದರಿಂದ ಯಾಕಂದರೆ ನಮಗೇ ಗೊತ್ತಿಲ್ಲ ಅದು ಎಷ್ಟು ಅಡಿಗಿತ್ತು. ಫೋಟೋದಲ್ಲಿ ನೋಡಿದ್ರೆ ಬಸ್ಸು ತುಂಬ ದೂರದಲ್ಲಿ ಬೇರೆ ನಿಲ್ಲಿಸ್ಬಿಟ್ಟು ತೆಗ್ದಿದ್ದಾರೆ. ಫೋಟೋ ತೆಗ್ದಿರೋನು ಕೂಡ ತುಂಬ ದೂರದಲ್ಲಿ ನಿಂತ್ಕೊಂಡು ತೆಗ್ದಿದ್ದಾನೆ. ಸೊ ಅದನ್ನು ಫೋಟೋದಲ್ಲೇ ನಾವು ಇಷ್ಟೇ ಅಡಿಗಿದೆ ಅಂತ ಹೆಂಗೆ ಡಿಸೈಡ್ ಮಾಡೋಕ್ಕಾಗ್ತಿತ್ತು? ಆಗ್ತಾ ಇರಲಿಲ್ಲ. ಓಕೆನಾ? ಅದು ಅನ್ಯಾಯ ಆಗ್ತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ, ಅದು ಸೆಕೆಂಡ್ರಿ ಪ್ರಶ್ನೆ. ಅವರು ಸ್ಟ್ರೈಕ್ ಮಾಡ್ತೀವಿ ಸ್ಟೇ ತರ್ತೀವಿ ಅನ್ನೋದು ಅದು ಒಂದು ಸೆಕೆಂಡ್ರಿ. ಬಟ್ ನಾನು ಏನು ಮಾಡಿದ್ದೆ, ನನ್ನ ಹೆಸ್ರು ಯಾಕೆ ಹೋಗಿ ಹೇಳಿದ್ರಿ ನೀವು ಹೆಡ್ ಆಫೀಸಲ್ಲಿ ಅಂತ ಕೇಳ್ತಾ ಇರೋದು. ನಾನೇನಾದರೂ ತಪ್ಪು ಮಾಡಿದ್ನಾ? ಇದಕ್ಕೇನೋ ಹೋಗಲಿ, ನಾನೇನಾದರೂ ಪ್ರಚೋದನೆ ಕೊಟ್ಟಿದ್ನ ಯಾರಿಗಾದರೂ? ನೀವು ಸ್ಟ್ರೈಕ್ ಮಾಡಿ ಉತ್ತರ ಕರ್ನಾಟಕದವರು ನಿಮ್ಗೆ ಅನ್ಯಾಯ ಆಗ್ತಿದೆ ಅಂತ ಎಲ್ಲಾದರೂ ಹೇಳಿದ್ನ ನಾನು? ಹಾಂ, ನನ್ನ ಹೆಸ್ರು ಯಾಕೆ ಹೇಳ್ಬಿಟ್ಟು ನನಗೆ ಸಮಸ್ಯೆ ತೊಗೊಂಬಂದ್ರಿ ನೀವು? ಹಂಗಾರೆ ಇಷ್ಟು ದಿನ ನಾನು ಇಷ್ಟೊಂದು ರಿಸ್ಕ್ ತೊಗೊಂಡು ಇಷ್ಟೊಂದು ಒಳ ಹೊಕ್ಕಿ ತೆಗೆದು ನಿಮಗೆ ಮಾಹಿತಿ ಕೊಟ್ಟಿದ್ದೆ ತಪ್ಪಾಯ್ತು ಹಂಗಾರೆ ನಾನು. ಹಾಂ, ನನ್ನ ಹೆಸರು ಯಾಕೆ ಹೇಳಿದ್ರಿ ಅಂತ ಕೇಳ್ತಾ ಇರೋದು ಹೆಡ್ ಆಫೀಸಲ್ಲಿ ಹೋಗ್ಬಿಟ್ಟು ನೀವು. ಸಂತೋಷ್ ಅವರು ಯೂಟ್ಯೂಬ್ ಅವರು ಇದ್ದಾರೆ, ಅವರು ಈ ಥರ ಮಾಹಿತಿಗಳು ಕೊಡ್ತಿದ್ದಾರೆ, ನನ್ನ ಹೆಸರು ಯಾಕೆ ಹೇಳಿದ್ರಿ? ಎಲ್ಲೋ ಬಂತು ಸರ್ ವಾಟ್ಸಪ್ಪಲ್ಲಿ ಬಂತು ಅಂದರೆ ಮುಗಿದೋಗಿರೋದು. ಇವು ನಾನು ಯೂಟ್ಯೂಬ್ ಹೆಸರು ಸಮೇತ ನೀವು ಯಾಕೆ ಹೇಳಿದ್ರಿ? ಹಾಂ, ನಾನು ಕೂಡ ಕಾಯ್ತಾ ಇರೋನು ಡ್ರೈವರ್ ಪೋಸ್ಟಿಗೆ ಹಾಕ್ಬಿಟ್ಟು. ಹಾಂ, ಸೊ ನಾಳೆಗೆ ಸರ್ಗೂ ಕೂಡ ಸಮಸ್ಯೆ ಆಗುತ್ತೆ ಅನ್ನೋದು ನಿಮಗೆ ಒಂದು ಸ್ವಲ್ಪನೂ ಪರಿಜ್ಞಾನ ಇರಲಿಲ್ವಾ? ಮಾಹಿತಿ ತೊಗೊಳ್ಳೋವರೆಗೂ ತೊಗೊಂಬಿಟ್ಟು ನಮಗೆ ಈ ಥರ ಸಮಸ್ಯೆ ತಂದಿಟ್ಟರಲ್ಲ ಸ್ನೇಹಿತರೆ, ಇದು ನಿಮಗೆ ಸರಿ ಅನಿಸುತ್ತಾ? ನೀವೇ ಹೇಳಿ. ಅದಕ್ಕೆ ಇದನ್ನು ಡಿಸೈಡ್ ಮಾಡಿಬಿಟ್ಟು ಬೇಡವೇ ಬೇಡ ಅತ್ತಾಗ ಇನ್ಮೇಲೆ KSRTC ವಿಡಿಯೋಗಳು ಮಾಡೋದೇ ಬೇಡ. ಅದು ಏನಿದೆ ಅತ್ತಾಗ ನಮ್ಮ ಮುಚ್ಕೊಂಡು ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸಗಳು ನೋಡಿಕೊಂಡು ಸುಮ್ಮನೆ ಆರಾಮಾಗಿರೋಣ, ಬೇಡವೇ ಬೇಡ ಈ ಥರ ಸಮಸ್ಯೆಗಳು. ನಾವು ಯಾರಿಗೋ ಒಬ್ರಿಗೂ ಒಳ್ಳೇದಾಗಲಿ ಅಂತ ನಾವು ಮಾಡ್ತಾಯಿದ್ದೀವಿ, ನೀವು ನೋಡಿದ್ರೆ ಈ ಥರ ಮಾಡ್ತಾಯಿದ್ದಾರೆ. ಆ ವಾಟ್ಸಪ್ ಗ್ರೂಪಲ್ಲೂ ಕೂಡ ಅಷ್ಟೇ, ವಾಟ್ಸಪ್ ಗ್ರೂಪ್ ಆನ್ ಮಾಡಿದ್ರೆ ಸಾಕು ಎಲ್ಲರೂ ಸಾಯ್ತಾ ಇದ್ದಾರೆ ಅದರಲ್ಲಿ. ಸ್ಟ್ರೈಕು ಬಾಯಿಗೆ ಬಂದಂಗೆ ಬೈಕೊಂಡು ಮಾಡಿಕೊಂಡು ಸಾಕು. ಇನ್ನು ವಾಟ್ಸಪ್ ಗ್ರೂಪು ಕೂಡ ಡಿಲೀಟ್ ಮಾಡಿಬಿಡ್ತೀನಿ, ಯಾವುದು ಬೇಡ, ವಾಟ್ಸಪ್ ಗ್ರೂಪು ಬೇಡ, ನಮಗೆ ಇನ್ನು ಯೂಟ್ಯೂಬು ಬೇಡ. ಯೂಟ್ಯೂಬು ನಾನು ಇಟ್ಕೊಂಡ್ರೂ ಕೂಡ ನನ್ನ ಫ್ಯಾಷನ್ ಇದೆ, ನಾನು ಟೂರಿಸ್ಟ್ ವೀಡಿಯೋಗಳು ಮಾಡ್ತಿದ್ದೆ ಮೊದಲು, ಅದನ್ನೇ ಮಾಡ್ಕೊಂಡು ಹೋಗ್ತೀನಿ. ಇನ್ನು KSRTC ವೀಡಿಯೋಗಳು ನಾನು ಮಾಡೋಕ್ಕೆ ಹೋಗಲ್ಲ. ನಿಮ್ಮ ಯಾರು ಎಲ್ಲರ ಸಹವಾಸನೂ ಸಾಕಿನ್ನ ನನಗೆ, ಬಿಟ್ಬಿಡಿ ಸ್ನೇಹಿತರೆ, ಸಾಕು.